ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಂದು ಎರಡನೇ ಸ್ಕ್ಯಾನಿಂಗ್ ಇತ್ತು, ಅದಕ್ಕೋಸ್ಕರ ರೆಡಿಯಾಗಿದೆ. ಭಯಕ್ಕೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿರಲಿಲ್ಲ. ಡಾಕ್ಟ್ರು ಸ್ಕ್ಯಾನಿಂಗಲ್ಲಿ ಏನು ಹೇಳ್ತಾರೋ ಏನೋ ಅಂತ ಭಯದಲ್ಲೇ ರೆಡಿಯಾಗಿದ್ದೆ. ಮತ್ತು ಟೈಮ್ ಬೇರೆ ಆಗಿತ್ತು, ಅದಕ್ಕೋಸ್ಕರ ಮಾತಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಮತ್ತು ಮನೇಲೇನು ಟಿಫನ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಟಿಫನ್ ತಿನ್ನೋಣ ಅಂತ ಇಲ್ಲೇ ಸೈಡಲ್ಲಿ ಎಲ್ಲಾದರೂ ಹೋಟೆಲ್ಗೆ ಹೋಗೋಣ ಅಂತ ನೋಡ್ತಾ ಇದ್ವಿ. ನಾನು ತಟ್ಟೆ ಇಡ್ಲಿ ವಡೆ ತೊಗೊಂಡಿದ್ದೆ, ನಮ್ಮ ಮನೆಯವರು ಅದೇ ತೊಗೊಂಡಿದ್ರು. ಅಲ್ಲಿಂದ ತಿಂದ್ಕೊಂಡು ಸ್ಕ್ಯಾನಿಂಗ್ ಸೆಂಟ್ರ್ ಹತ್ರ ಬಂದ್ವಿ. ಇದೇ ನೋಡಿ ನಾನು ತೋರಿಸ್ತಾ ಇರೋ ಸ್ಕ್ಯಾನಿಂಗ್ ಸೆಂಟರು. ನಾನು ಚೆಕಪ್ ಮಾಡ್ತಿರೋ ಡಾಕ್ಟ್ರು ಇಲ್ಲಿಗೆ ಸಜೆಸ್ಟ್ ಮಾಡಿದ್ದು, ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿದ್ವಿ. ಇದಿರೋದು ಜಯನಗರ ಹತ್ರ. ನಾವು ಬಂದಿದ್ದು ಒಂದು 10:30 ಆಗಿತ್ತು. ಅಷ್ಟರೊಳಗೆ ಆಲ್ರೆಡಿ ಇಷ್ಟೊಂದು ಜನ ತುಂಬಿಟ್ಟಿದ್ರು. ಅಲ್ಲಿಂದ ಸ್ಕ್ಯಾನಿಂಗ್ ಆಯಿತು. ಸ್ಕ್ಯಾನಿಂಗಿಂದ ಆಚೆ ಬಂದೆ ಫ್ರೆಂಡ್ಸ್. ಅವರು ಸ್ಕ್ಯಾನಿಂಗ್ ನೋಡಿಬಿಟ್ಟು ಹೇಳಿದ್ರು, ಇದು 3 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಮಾಡಬೇಕು, ಇನ್ನು 3 ಮಂತ್ಸಿಗೆ 1 ವೀಕ್ ಇದೆ, ನೆಕ್ಸ್ಟ್ ವೀಕ್ ಬನ್ನಿ, ಯಾಕಂದರೆ ಅದು ಮಗು ಗ್ರೋತ್ ಆಗಿರೋದು ಬ್ಲರ್ ಬ್ಲರ್ ಥರ ಕಾಣಿಸ್ತಿದೆ, ಕ್ಲಿಯರಾಗಿ ಕಾಣಿಸಿದ್ರೆ ನಾವು ಸ್ಟಡಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ನೆಕ್ಸ್ಟ್ ವೀಕಿಗೆ ಬರ್ಕೊಟ್ರು. ಸರಿ, ಇನ್ನೇನು ಮಾಡೋದಪ್ಪ ಅಂತೇಳ್ಬಿಟ್ಟು ಅಲ್ಲೇ ಪಕ್ಕದಲ್ಲಿದ್ದಿದ್ದು ಡಿ ಮಾರ್ಟಿಗೆ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಹೋದ್ವಿ. ಅಲ್ಲಿ ಎಲ್ಲ ಮನೆಗೆ ಏನಾದರೂ ಸ್ವಲ್ಪ ಐಟಮ್ ತೊಗೊಂಡ್ವಿ. ಅಷ್ಟರೊಳಗೆ ಮಧ್ಯಾಹ್ನ ಆಗೋಯ್ತು. ಮಧ್ಯಾಹ್ನ ಏನಾದರೂ ಊಟ ಮಾಡೋಣ ಅಂತ ಹೋಟೆಲ್ಗೆ ಹೋದ್ವಿ. ಅವರು ಊಟ ತೊಗೊಂಡ್ರು. ನನಗೆ ಅಂತ ನಾನು ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ದೆ, ಅದು ಇನ್ನೂ ಬಂದಿರಲಿಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡಿದ್ದೆ. ನೋಡಿ ಬಂತು ಮಸಾಲೆ ದೋಸೆ. ಮಸಾಲೆ ದೋಸೆ ತಿಂದ್ಕೊಂಡು ಅಲ್ಲಿಂದ ತಲೆನೋವು ತಲೆನೋವು ಅಂತ ಹೇಳ್ಬಿಟ್ಟು ಟೀ ಕುಡಿಯೋಣ ಅಂತ ಹೋದ್ವಿ. ಮನೆಗೆ ಬಂದುಬಿಟ್ಟು ಅಡುಗೆ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಿದ್ದೆ. ಬರಬೇಕಾದ್ರೆ ಹಾಗೆ ಕಿರುಕ್ಲೆಲೆ ಸೊಪ್ಪು ತೊಗೊಂಬಂದಿದ್ವಿ ಫ್ರೆಂಡ್ಸ್. ಇದನ್ನು ನಮ್ಮ ಕಡೆ ಕಿರುಕ್ಲೆಲೆ ಸೊಪ್ಪು ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಸ್ಟವ್ ಹಚ್ಕೊಂಡು ಬೇಳೆ ತೊಳೆದು ಅದಕ್ಕೆ ಸ್ವಲ್ಪ ಒಂದು 3 ಸಲ ಸೊಪ್ಪೆಲ್ಲ ನೀಟಾಗಿ ತೊಳ್ಕೊಂಡು ಕುಕ್ಕರಿಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ನಿಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ ಸೊಪ್ಪು ಬೇಯೋದಕ್ಕೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಬಾಯಿ ಹಾಕಿ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಸೊಪ್ಪಲ್ವ, ಬೇಗ ಬೆಂದ್ಬಿಡುತ್ತೆ, ಅದಕ್ಕೋಸ್ಕರ ಒಂದೇ ವಿಸಲ್ ಸಾಕು. ಸೊಪ್ಪು ಕಾಳು ಬೇಯೋ ಅಷ್ಟೊತ್ತಿಗೆ ಮುದ್ದೆ ಮಾಡ್ಕೊಂಬಿಡೋಣ ಅಂತ ಪಕ್ಕಕ್ಕೆ ಮುದ್ದೆಗೆ ಇಡ್ತಾಯಿದ್ದೀನಿ. ನಾನು ಯಾವಾಗಲೂ ಬಾಣಲಿಲೇ ಮುದ್ದೆ ಮಾಡೋದು, ಇರೋದೇ ಇಬ್ಬರಲ್ವ, ಮುದ್ದೆ ಎರಡು ಚಿಕ್ಕ ಚಿಕ್ಕದಾಗಿ ಮುದ್ದೆ ಮಾಡ್ಕೊತೀನಿ. ಅದಕ್ಕೋಸ್ಕರ ನಂಗೆ ಬಾಣಲಿಲೇ ಈಸಿ ಆಗುತ್ತೆ. ಇದಕ್ಕೆ ಸ್ವಲ್ಪ ನೀರು, ಉಪ್ಪು ಮತ್ತು ರಾಗಿ ಹಿಟ್ಟು ಹಾಕಿದ್ದೀನಿ. ಅದು ಕುದಿ ಬಂದಮೇಲೆ ಹಸಿಟ್ಟು ಹಾಕ್ಬಿಟ್ಟು ತಿರುಗ್ಕೊತೀನಿ. ನೋಡಿ, ಮುದ್ದೆ ಕುದಿ ಬಂದ ತಕ್ಷಣ ಹಸಿಟ್ಟು ಹಾಕ್ಕೊಂಡು ಈ ಮುದ್ದೆ ತಿರುವೋಕ್ಕೆ ಅಂತಲೇ ಚಿಕ್ಕ ಕೋಲು ಇಟ್ಕೊಂಡಿದ್ದೀನಿ. ಅದರಲ್ಲೇ ನಾನು ಯಾವಾಗಲೂ ಮುದ್ದೆ ಮಾಡೋದು. ನೀಟಾಗೆಲ್ಲ ಮುದ್ದೆನ ತಿರುಗ್ಕೊಂಡಾದಮೇಲೆ 5 ನಿಮಿಷ ಬೇಯಿಸ್ಕೊಂಡ್ರೆ ಮುದ್ದೆ ರೆಡಿ ಆಗುತ್ತೆ. ಅಷ್ಟರೊಳಗೆ ಪಕ್ಕದಲ್ಲೇ ಸೊಪ್ಪು ಕಾಳು ಇಟ್ಟಿದ್ನಲ್ಲ, ಅದು ಒಂದು ವಿಸಲ್ ಕೂಗಿದೆ. ಈಗ ಕುಕ್ಕರ್ ಇಳಿಸ್ಕೊಂಡು ಸಾಂಬಾರಿಗೆ ಬೇಕಾಗಿರೋಂಥ ಐಟಮ್ಸ್ನ ಹುರ್ಕೊತಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಅದಾದಮೇಲೆ ಒಂದೇ ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು, ಅದೇನು ಜಾಸ್ತಿ ಬೇಯಬೇಕು ಅಂತ ಏನಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು. ಹುಣ್ಸೆಹಣ್ಣು ಹಾಕಿದ್ರೆ ಸಾಂಬಾರು ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಹುಣ್ಸೆಹಣ್ಣು ನಾನು ಆ್ಯಡ್ ಮಾಡ್ಕೊತೀನಿ. ಅದಾದಮೇಲೆ ಮುದ್ದೆ ಬೆಂದಿತ್ತು, ಮುದ್ದೆ ಕಟ್ಟೋಣ ಅಂತ ತಟ್ಟೆಗೆ ಹಾಕ್ಕೊಂಡು ಮುದ್ದೆ ಕಟ್ತಾಯಿದ್ದೀನಿ. ಮತ್ತು ಸಾಂಬಾರಿಗೆ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ, ಜೀರಿಗೆ, ಹುಣ್ಸೆಹಣ್ಣು ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊತಾ ಇದ್ದೀನಿ. ತೆಂಗಿನ ತುರಿ ಹಾಕ್ಕೊಂಡ್ರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ತೆಂಗಿನ ತುರಿ ಹಾಕ್ಕೊಂಡು ಅದಕ್ಕೆ ಬೇಯಿಸ್ಕೊಂಡಿರೋಂಥ ಸೊಪ್ಪು ಮತ್ತು ಕಾಳನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ಸೊಪ್ಪು ಕಾಳು ಬೇಯಿಸ್ಕೊಂಡಿರೋ ಕುಕ್ಕರ್ಗೆ ಸ್ವಲ್ಪ ಆಯಿಲು, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರೋಂಥ 2 ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಪೂರ್ತಿ ಬೇಯಬೇಕು ಅಂತ ಏನಿಲ್ಲ, ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ಈ ಥರ ಒಗ್ಗರಣೆ ಮಾಡ್ಕೊಂಡಾದಮೇಲೆ ಈ ಒಗ್ಗರಣೆಯಿಂದಲೇ ಸ್ವಲ್ಪ ಈರುಳ್ಳಿನ ತೆಗೆದು ಪಕ್ಕದಲ್ಲೇ ಸಾಂಬಾರು ಬೇಯೋಕ್ಕಿಟ್ಟಿದ್ದೆ, ಅದರೊಳಕ್ಕೆ ಹಾಕ್ಕೊತಾ ಇದ್ದೀನಿ. ಈ ಥರ ಒಗ್ಗರಣೆ ಹಾಕ್ಕೊಂಡ್ರೆ ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ. ನಂತರ ನೋಡಿ, 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ. ಮತ್ತು ಸೊಪ್ಪು, ಕಾಳು, ತೆಂಗಿನ ತುರಿ ಹಾಕ್ಕೊಂಡು 1 ನಿಮಿಷ ಸೊಪ್ಪಲ್ಲಿರೋ ನೀರಿನ ಅಂಶ ಎಲ್ಲ ಹೋಗೋ ಥರ ಹುರ್ಕೊಂಡ್ರೆ ಕಾಳು ರೆಡಿ ಆಗುತ್ತೆ. ಮತ್ತು ಮುದ್ದೆ, ಉಪ್ಪಿನಕಾಯಿ, ಕಾಳು ಬಸ್ಸಾರು ಸೂಪರ್ ಕಾಂಬಿನೇಷನು. ಬೆಳಗಿಂದ ಹೋಟ್ಲಲ್ಲಿ ತಿಂದು ಹಶ್ವಾಗ್ತಾಯಿತ್ತು, ಅದಕ್ಕೆ ಬೇಗ ಊಟ ಮುಗಿಸ್ದೆ. ಊಟ ಆದ ತಕ್ಷಣ ಈ ಟ್ಯಾಬ್ಲೆಟ್ ನುಂಗೋದೇ ಒಂದು ದೊಡ್ಡ ತಲೆನೋವು, ಆದರೂ ನುಂಗಲೇಬೇಕು, ಅದಕ್ಕೋಸ್ಕರ ಯೋಚನೆ ಮಾಡ್ಕೊಂಡು ಕುಂತಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ.
ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends, take care, good night.